ವಿರಾಮದ ನಂತರ ಮತ್ತೆ ಸ್ವಾಗತ ಗುರುಜಿ ಪ್ರತಿ ದಿನ ರಾಶಿ ಭವಿಷ್ಯಗಳನ್ನ ತಿಳಿಸ್ತಾ ಇದ್ದೀವಿ ಅಹ್ ಪ್ರತಿಯೊಬ್ಬರಿಗೂ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದೊಂದು ಕುತೂಹಲ ಇದ್ದೇ ಇರತ್ತೆ ಆ ನಂತರ ಕೆಲಸ ಕಾರ್ಯ ಶುರು ಮಾಡಿಬಿಡೋಣ ಅಂತ ರಾಶಿ ಭವಿಷ್ಯ ನೋಡೋದಾದ್ರೆ ಗುರುಜಿ ಈ ದಿನದ ಹನ್ನೆರಡು ರಾಶಿಗಳ ಫಲಾಫಲಗಳು ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ರಾಹು ರಾಹುಕೇತುವೆ ನಮಃ ಈ ದಿನದ ಹನ್ನೆರಡು ರಾಶಿಗಳ ಫಲಾಫಲಗಳಲ್ಲಿ ಮೊದಲನೇದಾಗಿ ಮೇಷರಾಶಿವರಿಗೆ ಮೇಷರಾಶಿಯವರಿಗೆ ತನ್ನ ಜ್ಞಾನಕ್ಕೆ ಸಂಬಂಧಿಸಿದಂತೆಯೇ ತನ್ನ ನಡತೆಗಳಿಗೆ ಸಂಬಂಧಿಸಿದಂತೆ ತನ್ನ ಆಗು ಹೋಗುಗಳಿಗೆ ಸಂಬಂಧಿಸಿದಂತೆ ಅಂಥವರ ಜೊತೆಯಲ್ಲಿ ನೀವು ಸ್ನೇಹವನ್ನು ಬೆಳೆಸಿದಾಗ ಮತ್ತು ನಿಮ್ಮ ಹಳೆ ಸ್ನೇಹ ಇರ್ಬೋದು ಮತ್ತು ನಿಮ್ಮ ಸತಿಪತಿ ಆಗಿರ್ಬೋದು ಅಥವಾ ಕುಟುಂಬದಲ್ಲಾಗಿರ್ಬೋದು ನಿಮ್ಮ ಜ್ಞಾನಕ್ಕೆ ಸಂಬಂಧಿಸಿದವರು ಹೆಚ್ಚು ಜೊತೆ ನೀವು ಸಂಪರ್ಕ ಅನ್ನುವಂಥದ್ದು ಇಟ್ಕೊಂಡಾಗ ಈ ದಿನ ನೀವು ಯಾವುದೇ ಒಂದು ಸಂಕಲ್ಪ ಅನ್ಕೊಂಡು ತೆಗೆದುಕೊಂಡ್ರೂ ಕೂಡ ಆ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗ್ತೀರಾ ಅನ್ನುವಂಥದ್ದು ಬರ್ತಾ ಇದೆ ಋಷುಭ ರಾಶಿಯವರಿಗೆ ಋಷುಭ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ಹಣಕಾಸಿನಲ್ಲಿ ಒಂದು ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಐತೆ ಮತ್ತು ಕುಟುಂಬದಲ್ಲಿ ನೀವು ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕಬೇಕು ಅನ್ಕೊಂಡಿದ್ದೀರಾ ಅಂದರೆ ಒಂದು ಜವಾಬ್ದಾರಿಯುತವಾಗಿ ಜವಾಬ್ದಾರಿ ಅನ್ನುವಂಥದ್ದು ತೆಗೆದುಕೊಂಡಾಗ ಆ ಹಣಕಾಸಿನಲ್ಲಿ ನಿಮಗೆ ಸಹಾಯ ಸಪೋರ್ಟು ಅನ್ನುವಂಥದ್ದು ಬರ್ತಾ ಐತೆ ಖಂಡಿತವಾಗ್ಲೂ ಕೂಡ ಅದರಲ್ಲೂ ಕೂಡ ನೀವು ಹೇಳಿಗೆ ಅನ್ನುವಂಥದ್ದು ಬರ್ತಾ ಇದೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರಿಗೆ ಸಂಬಂಧಿಸಿದಂತೆ ವಿಶೇಷವಾಗಿ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು ಅಂತಂದರೆ ಬಿಸ್ನೆಸ್ನಲ್ಲಿ ಯಾವುದೇ ರೀತಿಯ ಕಲಹಗಳು ಕಲಪಗಳು ಅನ್ನುವಂಥದ್ದು ಇದೆ ಅದನ್ನು ಸ್ವಲ್ಪ ನೀವು ಎಚ್ಚೆತ್ಕೋಬೇಕಾಗುತ್ತದೆ ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಸಿಂಹ ರಾಶಿ ಮತ್ತು ಕು ಋಚಿಕ ರಾಶಿ ಮತ್ತು ಮೀನರಾಶಿಯವರನ್ನ ಪಾರ್ಟ್ನರಾಗಿ ಮಾಡಿಕೊಂಡ್ರೆ ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು ಉನ್ನತವಾದ ಸ್ಥಾನಕ್ಕೆ ಹೋಗ್ತೀರಾ ಅದನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡು ನಿಮ್ಮ ವ್ಯವಹಾರದಲ್ಲಿ ಒಡನಾಟ ಅನ್ನುವಂಥದ್ದು ಬೆಳೆಸ್ಕೋಬೇಕಾಗುತ್ತದೆ ಕಟಕ ರಾಶಿಯವರಿಗೆ ಕಟಕ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ವಿಶೇಷವಾಗಿ ತೀರ್ಥಯಾತ್ರೆ ಕ್ಷೇತ್ರಗಳು ಅನ್ನುವಂಥದ್ದು ಮಾಡುವಂಥದ್ದು ಮತ್ತು ಹಣಕಾಸಿನಲ್ಲಿ ಸ್ವಲ್ಪ ದುಂದು ವೆಚ್ಚ ಅಂತ ಬರ್ತಾ ಇದೆ ಅಂತಂದರೆ ನೀವು ಅಂದ್ಕೊಂಡಿದ್ದಕ್ಕಿನ್ನೂ ಕೂಡ ನಿಮ್ಮ ಆದಾಯಕ್ಕಿನ್ನೂ ಕೂಡ ಹೆಚ್ಚು ಖರ್ಚು ವೆಚ್ಚಗಳು ಅಂತ ಬರ್ತಾ ಐತೆ ಆದರೂ ಕೂಡ ತೀರ್ಥಕ್ಷೇತ್ರಗಳ ಪ್ರಯಾಣದಿಂದ ನಿಮಗೆ ದೇವರ ಅನುಗ್ರಹ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ನಿಮಗೆ ದೊರಕುತ್ತೆ ಒಳ್ಳೆಯದಾಗುತ್ತೆ ನೀವೇನು ಅನ್ಕೊಂಡಿದರೆ ಅದನ್ನು ಸಾಧನೆ ಮಾಡುವಂತಹ ಫಲಾಫಲಗಳು ಈ ದಿನ ನಿಮಗೆ ಲಭಿಸುತ್ತದೆ ಸಿಂಹ ರಾಶಿಯವರಿಗೆ ಸಿಂಹರಾಶಿಗೆ ಸಂಬಂಧಿಸಿದಂತೆ ಈ ದಿನ ನಿಮಗೆ ನಿಮ್ಮ ಮನೋಧೈರ್ಯ ಮನೋಜ್ಞಾನ ಅನ್ನುವಂಥದ್ದು ತುಂಬ ಉನ್ನತವಾದ ಸ್ಥಾನಕ್ಕೆ ಅನ್ನುವಂಥದ್ದು ಬರ್ತಾ ಐತೆ ನೀವು ಯಾವುದನ್ನು ಯಾವ ಕೆಲಸಕ್ಕೆ ತುಂಬ ದಿನಗಳಿಂದ ನೀವು ಅಡಚ ಅಡೆತಡೆಗಳಾಗಿ ಅಡಚಣೆಗಳಾಗಿ ನೀವು ಕೆಲಸ ಸಾಧಿಸ್ಕೊಂಡಿಲ್ವೋ ಪೆಂಡಿಂಗ್ ಇತ್ತೋ ಆ ಕೆಲಸವನ್ನು ಈ ದಿನ ಸ್ವಲ್ಪ ಪ್ರಯತ್ನ ಪಡಿ ಖಂಡಿತವಾಗ್ಲೂ ಕೂಡ ನಿಮಗೆ ಉನ್ನತವಾದ ಸ್ಥಾನಕ್ಕೆ ಬರ್ತೈತೆ ನಿಮ್ಮ ಜ್ಞಾನದಿಂದಲೇ ನಿಮಗೆ ನಿಮ್ಮ ಮನೋಧೈರ್ಯದಿಂದಲೇ ನಿಮ್ಮ ಕೆಲಸ ಕಾರ್ಯಗಳು ಸಕ್ಸಸ್ ಆಗುವಂಥದ್ದು ಐತೆ ಆದ ಕಾರಣ ಬೇರೆಯವರ ಮಾತುಗಳನ್ನು ಕೇಳಬೇಡಿ ಕೇಳಿದ್ರು ಅಲ್ಲಿಗಲ್ಲಿಗೆ ಬಿಟ್ಬಿಡಿ ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಕಂಕಣ ಭಾಗ್ಯ ಕೂಡುವಂತಹ ಬರುವಂತಹ ಮಾರ್ಗದರ್ಶನ ಅನ್ನುವಂಥದ್ದು ಈ ದಿನ ಆಗ್ತಾ ಇದೆ ಅಂದ್ರೆ ತುಂಬಾ ದಿನಗಳಿಗೆ ತುಂಬಾ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಕನ್ಯಾ ರಾಶಿ ಅವರಿಗೆ ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ಲ ಎಷ್ಟೆಲ್ಲ ಪ್ರಯತ್ನ ಪಟ್ವಿ ಆ ಏನು ಏಜು ಕೂಡ ತುಂಬ ಭಾರ ಆಗ್ತಾಯಿದೆ ಸ್ವಂತದವರಿಂದ ಕೂಡ ಬಂದರು ಹಿತೈಷಿಗಳು ಕೂಡ ತೋರಿಸ್ಕೊಟ್ರು ಯಾವುದನ್ನು ಕೂಡ ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ಲ ಅನ್ನೋರಿಗೆ ಈ ದಿನ ಮನೆ ದೇವರಿಗೂ ಕೂಡ ಆರಾಧನೆ ಮಾಡ್ಕೊಳ್ಳಿ ಮುಡುಪು ಕಟ್ಕೊಳ್ಳಿ ಮತ್ತು ಇಷ್ಟ ದೇವರುಗೂಡೂ ಕೂಡ ಆರಾಧನೆ ಮಾಡಿ ಮತ್ತು ತನ್ನನ್ನು ತಾನೇ ಅರ್ತ್ಕೊಳ್ಳೋದಕ್ಕೆ ಸ್ವಲ್ಪ ಸಾಧ್ಯವಾದಷ್ಟು ಕೂಡ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಕೂಡ ಸಾಧ್ಯವಾದಷ್ಟು ಕೂಡ ಸೂರ್ಯ ನಮಸ್ಕಾರ ಅನ್ನುವಂಥದ್ದು ಮಾಡಿ ಸಾಯಂಕಾಲದತ್ತು ಮಾಡುವಂಥ ಬಟ್ ಆದ್ರೂ ಕೂಡ ನೀವು ಮಾಡಿ ಈ ದಿನ ಮಾಡಿದಾಗ ನಿಮ್ಗೆ ಒಂದು ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ದಕ್ಕುತ್ತೆ ನೀವು ಅನ್ಕೊಂಡಿದ್ದನ್ನ ಕಾರ್ಯ ಸಕ್ಸಸ್ ಅನ್ನುವಂಥದ್ದು ಮಾಡಬಹುದು ಮತ್ತು ತುಲ ಅವರಿಗೆ ಈ ದಿನ ತುಲ ರಾಶಿಯವರಿಗೆ ಸಂಬಂಧಿಸಿದಂತೆ ಬಿಸ್ನೆಸ್ಸು ಮತ್ತು ನೀವು ಯಾವ ಕ್ಷೇತ್ರದಲ್ಲಿ ಇದ್ದೀರೋ ಆ ಕ್ಷೇತ್ರದಲ್ಲಿ ಸ್ವಂತದವರಿಂದಾನೇ ಅಂದರೆ ಇತೇಶಿಗಳಿಂದನೇ ನಿಮ್ಮ ಕೊಲೀಕ್ಸಿಂದನೇ ನಿಮ್ಮ ಸಹಪಾಠಿಗಳಿಂದನೇ ಸ್ವಲ್ಪ ನಿಮ್ಗೆ ಅಡೆತಡೆಗಳು ಅನ್ನುವಂಥದ್ದು ಇದೆ ಅಂದರೆ ನಿಮ್ಮ ಪೋಸ್ಟನ್ನು ಅಂದರೆ ನೀವಿರುವ ಸ್ಥಾನವನ್ನು ಕೆಳಗಡೆ ಇಳಿಸುವಂಥದ್ದು ನಾನು ಬರಬೇಕು ಅನ್ನುವಂಥದ್ದು ನಿಮ್ಮ ಹಿತೈಷಿಗಳಿಂದ ಸ್ವಲ್ಪ ಅಡೆತಡೆಗಳು ಆಗುವಂತಹ ಮಾರ್ಗಗಳಿದ್ದಾವೆ ಸ್ವಲ್ಪ ನೀವು ಗಂಭೀರವಾಗಿ ತೆಗೆದುಕೊಂಡು ಯಾರು ನಿಮ್ಮ ಹಿತೈಷಿಗಳಿದ್ದಾರೋ ಅವರ ಹತ್ರ ಸ್ವಲ್ಪ ಸಲಿಗೆಯಿಂದ ನಿಮ್ಮ ಸ್ನೇಹದಿಂದ ನಿಮ್ಮ ವಾಕ್ ಚಾತುರ್ಯದಿಂದ ನಿಮ್ಮ ಮುಗಳ್ನಗೆಯಿಂದ ಅವರು ಕನೆಕ್ಟ್ ಮಾಡ್ಕೊಳ್ಳಿ ಯಾವುದೇ ರೀತಿ ನಿಮ್ಮ ಒಂದು ದುಷ್ಟ ಕಣ್ಣದಿಷ್ಟಿ ಬೆಳ್ದೇ ಇರೋ ರೀತಿಲಿ ಆಗಲಿ ರುಚಿಕ ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆ ಮನೋಜ್ಞಾನ ಅಂತಂದ್ರೆ ನೀವು ಅನ್ನುಕೊಂಡಂತಹ ಕೆಲಸ ಕಾರ್ಯ ಸಿದ್ಧಿ ಮಾರ್ಗ ಅನ್ನುವಂಥದ್ದು ಬರ್ತಾ ಐತೆ ಮತ್ತು ಗುರು ಹಿರಿಯರ ಆಶೀರ್ವಾದ ಮತ್ತು ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಮುಖ್ಯವಾಗಿ ಬೇಕಾಗುತ್ತದೆ ಕುಟುಂಬದವರಿಂದನೂ ಕೂಡ ಮತ್ತು ವಂಶಸ್ಥರಿಂದ ಕೂಡ ನಿಮಗೊಂದು ಒಳ್ಳೆಯ ಸ್ಥಾನಮಾನ ಅನ್ನುವಂಥದ್ದು ದಕ್ಕುವಂತಹ ಮಾರ್ಗ ದಿನ ನಿಮ್ಮ ಜವಾಬ್ದಾರಿಯಿಂದ ನಿಮ್ಮ ಮಾತಿನಿಂದ ಒಂದು ಕೆಲಸ ಕಾರ್ಯಗಳು ನಡೆಯುವಂತಹ ಮಾರ್ಗದರ್ಶನ ಅನ್ನುವಂಥದ್ದು ಇದ್ದಾವೆ ಜವಾಬ್ದಾರಿ ತೆಗೆದುಕೊಳ್ಳಿ ನೀವು ನಿಭಾಯಿಸುವಂತಹ ಕೆಪಾಸಿಟಿ ಭಗವಂತ ಕಲ್ಪಿಸ್ತಾನೆ ನೀವು ಅದನ್ನು ಪರಿಗಣನೆ ತಗೊಂಡು ನಿಮ್ಮ ಶಕ್ತಿಯಾನುಸಾರ ನಿಮಗೆ ಸ್ ಕೈಲಾದಷ್ಟನ್ನು ಕೂಡ ಸಹಾಯ ಮಾಡಿ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತದೆ ಧನುಸು ರಾಶಿಯವರಿಗೆ ಧನುಸು ರಾಶಿಗೆ ಸಂಬಂಧಿಸಿದಂತೆ ವ್ಯವಸಾಯಕ್ಕೆ ಸಂಬಂಧಿಸಿದಂತಹ ಬೀಜಗಳನ್ನು ಮಾರಾಟ ಮಾಡುವಂಥದ್ದಾಗಲಿ ತೆಗೆದುಕೊಳ್ಳುವಂಥದ್ದಾಗಲಿ ಭೂಮಿಗೆ ಸಂಬಂಧಪಡುವಂತಹದ್ದು ಮಾರುವಂಥದ್ದಾಗಲಿ ತೆಗೆದುಕೊಳ್ಳುವಂಥದ್ದಾಗಲಿ ಮತ್ತು ವ್ಯವಸಾಯಕ್ಕೆ ಸಂಬಂಧಿಸಿದಂತಹ ಹಸು ಕರುಗಳನ್ನು ನೀವು ಸಾಕುವಂಥದ್ದಾಗಲಿ ಅವುಗಳಿಗೆ ಪ್ರೇರಣೆ ಕೊಡುವಂಥದ್ದಾಗಲಿ ನೀವು ಮಾಡಿದಾಗ ಈ ಎಲ್ಲ ಥರದಲ್ಲೂ ಕೂಡ ಧನುಸು ರಾಶಿಯವರಿಗೆ ಒಂದು ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಐತೆ ಒಂದು ಸಕ್ಸಸ್ಫುಲ್ ಅನ್ನುವಂಥದ್ದು ಬರ್ತಾ ಇದೆ ವಿಶೇಷವಾಗಿ ಯಾರಾದರೂ ಕೂಡ ಮನೆ ಕಟ್ಟಬೇಕು ಅಂದ್ಕೊಂಡಿರೋರು ಕೂಡ ಈ ದಿನ ಸ್ವಲ್ಪ ಸಂಕಲ್ಪ ಮಾಡಿಕೊಳ್ಳಿ ಆದಷ್ಟು ಬೇಗ ನಿಮಗೆ ಸಕ್ಸಸ್ ಆಗುತ್ತೆ ಮನೆ ಕೆಲವರಿಗೆ ನಿಂತೋಗಿರುತ್ತೆ ಅದನ್ನು ಕೂಡ ತಿರ್ಗ ಪುನಾರಂಭನೆ ಮಾಡಿಕೊಂಡು ಕಂಟಿನ್ಯೂ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಯಾವುದೋ ಅಡೆತಡೆಗಳಲ್ಲ ಕಂಪ್ಲೀಟ್ ಮಾಡುವಂತಹ ಯೋಗ ಬಲ ಅನ್ನುವಂಥದ್ದು ಧನುಸು ರಾಶಿ ಅವರಿಗಿದೆ ಮಕರ